ಸ್ವಾಮಿಯೇ ಶರಣಂ ಅಯ್ಯಪ್ಪ, ಹರಿಹರ ಸುತನೇ ಅಯ್ಯಪ್ಪ. ಇವತ್ತು ನಾನು ಅಯ್ಯಪ್ಪ ಸ್ವಾಮಿಯ ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೀನಿ. ನೀವೆಲ್ಲರೂ ಈ ಹಾಡನ್ನು ಕೇಳಿ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಶಬರಿಯ ಗಿರಿಯು ನಿನಗಪ್ಪ, ಆ ಹಾದಿಯು ಎಂದು ನನಗಪ್ಪ. ಗುಡಿ ಗೋಪುರವು ನಿನಗಪ್ಪ, ನಿನ್ನ ಎದುರಿಗಿದ್ದರೆ ನಾ ಸಾಕಪ್ಪ. ಭಕುತರ ಸೇವೆಯು ನಿನಗಪ್ಪ, ಆ ಸೇವೆಯ ಫಲವು ನನಗಪ್ಪ. ಕೀರ್ತನೆಯೆಲ್ಲ ನಿನಗಪ್ಪ, ಮನಶಾಂತಿಯು ನನಗೆ ಸಾಕಪ್ಪ. ತುಪ್ಪದ ದೀಪವು ನಿನಗಪ್ಪ, ನಿನ್ನ ಕರುಣೆಯ ಬೆಳಕು ನನಗಪ್ಪ. ಹಾಲಭಿಷೇಕ ನಿನಗಪ್ಪ, ನಿನ್ನ ದರ್ಶನ ನನಗೆ ಸಾಕಪ್ಪ. ಹೂಗಳೆಲ್ಲ ನಿನಗಪ್ಪ, ನಿನ್ನ ಹೂವಿನ ಮನಸ್ಸು ನನಗಪ್ಪ. ಪೂಜೆಗಳೆಲ್ಲ ನಿನಗಪ್ಪ, ನೀನೊಲಿದರೆ ಸಾಕು ನನಗಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಗಿರಿಗಳ ಸಾಲುಗಳು ಹಣತೆಯಾಗಿರಲು, ಭಕುತಿಯ ತೈಲವನ್ನು ತುಂಬಿಕೊಂಡಿರಲು, ಪುಣ್ಯದ ಬತ್ತಿಯೇ ಹತ್ತಿಕೊಂಡಿರಲು. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಬೆಳಗುತ್ತಿದೆ ಬೆಳಗುತ್ತಿದೆ ಆನಂದ ಜ್ಯೋತಿ, ಘೋರ ಪಾಪವನ್ನು ದಹಿಸುವ ಜ್ಯೋತಿ, ನಾನೆಂಬ ಅಹಂಕಾರವನ್ನು ಅಳಿಸುವ ಜ್ಯೋತಿ, ಅಜ್ಞಾನ ತಿಮಿರನ್ನು ನುಂಗುವ ಜ್ಯೋತಿ, ಶರಣನ್ನು ರಕ್ಷಿಸುವ ಜ್ಯೋತಿ. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಕೋಟಿ ರವಿಕಾಂತಿಯನ್ನು ನಾಚಿಸುವ ಜ್ಯೋತಿ, ಸಾಟಿ ಇಲ್ಲದೆ ಮೆರೆವ ಆರದಿಹ ಜ್ಯೋತಿ, ವೇದಶಾಸ್ತ್ರಗಳೆಲ್ಲ ಮಣಿಯುವ ಜ್ಯೋತಿ, ಧರೆಯೆಲ್ಲ ಬೆಳಗುವ ದಿವ್ಯ ಪರಂ ಜ್ಯೋತಿ. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಹೃದಯ ಮಂದಿರವನ್ನು ಬೆಳಗುವ ಜ್ಯೋತಿ, ಪರಿಪೂರ್ಣ ಜ್ಞಾನವನ್ನು ನೀಡುವ ಜ್ಯೋತಿ, ಹರಿಹರನು ಬೆಳಗಿಸಿದ ಕರುಣೆಯ ಜ್ಯೋತಿ, ಶಬರಿಮಲೆಯಲ್ಲಿ ನೆಲೆಸಿ ಹರಸುತ್ತಿಹ ಜ್ಯೋತಿ. ನೋಡಲ್ಲಿ ನೋಡಲ್ಲಿ ಬೆಳಗುತಿಹ ಜ್ಯೋತಿ, ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಹರಿಯು ಹರನು ಸೇರಿ ಧರೆಗೆ ತಂದ ಮುದ್ದು ಕಂದನೇ, ಸ್ಮರಣೆ ಮಾತ್ರದಿಂದ ವರವ ಕೊಡುವ ದೇವ ದೇವಕೆ, ಬೀಸುವ ತಂಗಾಳಿಯೆಲ್ಲ ನಿನ್ನ ಉಲ್ಲಾಸಕ್ಕೆ, ಕಾನನದ ಸೊಬಗೆಲ್ಲ ನಿನ್ನ ಸಂತೋಷಕ್ಕೆ, ಗಿರಿಯೋ ಗವಿಯೋ ಕಾಡೋ ನಾಡೋ ನಿನ್ನ ಸಂಚಾರಕ್ಕೆ, ಶಬರಿಮಲೆಯ ಯಾತ್ರಾ ನನ್ನ ಮನಶುದ್ಧಿಗೆ, ಹರಿಯು ಹರನು ಸೇರಿದರೆಗೆ ತಂದ ಮುದ್ದು ಕಂದನೇ, ಸ್ಮರಣೆ ಮಾತ್ರದಿಂದ ವರವ ಕೊಡುವ ದೇವ ದೇವಕೆ. ಹಗಲು ಇರುಳು ಮಿಂಚು ಗುಡುಗು ಎಲ್ಲ ನಿನ್ನ ಆಟಕ್ಕೆ, ಸುರಿವ ಮಳೆವ ಹನಿಗಳೆಲ್ಲ ನಿನ್ನ ಧ್ಯಾನಕ್ಕೆ, ಹರಿವ ನದಿಯ ನೀರೆಲ್ಲ ನಿನ್ನ ಪಾದ ತೀರ್ಥಕ್ಕೆ, ನಿನ್ನ ಸ್ಮರಣೆ ಮಾತ್ರ ನನ್ನ ಆನಂದಕ್ಕೆ. ಹರಿಯು ಹರನು ಸೇರಿದರೆಗೆ ತಂದ ಮುದ್ದು ಕಂದನೇ, ಸ್ಮರಣೆ ಮಾತ್ರದಿಂದ ವರವ ಕೊಡುವ ದೇವ ದೇವಕ್ಕೆ. ಕರೆವ ಹಾಲೆಲ್ಲ ಎಂದು ನಿನ್ನ ಅಭಿಷೇಕಕ್ಕೆ, ಅರಳುವ ಸುಮರಾಶಿಯೆಲ್ಲ ನಿನ್ನ ಅಭಿಷೇಕಕ್ಕೆ, ಅರಳುವ ಸುಮರಾಶಿಯೆಲ್ಲ ನಿನ್ನ ಪಾದ ಪೂಜೆಗೆ, ಆಡುವ ಸವಿ ಮಾತೆಲ್ಲ ನಿನ್ನ ಕೊಡುವ ಕಾಣಿಕೆ, ನಿನ್ನ ಸೇವೆ ಒಂದು ಮಾತ್ರ ನನ್ನ ಉದ್ಧಾರಕ್ಕೆ. ಹರಿಯು ಹರನು ಸೇರಿದರೆಗೆ ತಂದ ಮುದ್ದು ಕಂದನೇ, ಸ್ಮರಣೆ ಮಾತ್ರದಿಂದ ವರವ ಕೊಡುವ ದೇವ ದೇವಕ್ಕೆ. ಹರಿಯು ಹರನ ಸುತನ ಸನ್ನಿಧಿ ಸೇರಲು, ಸ್ವಾಮಿಯ ಕಾಣಲು 18 ಮೆಟ್ಟಿಲು, 18 ಮೆಟ್ಟಿಲು. ಭಕುತಿಯ ಶಿಶುವು ಆಡುವ ತೊಟ್ಟಿಲು, ಭಕುತರ ಪಾದದ ಧೂಳಿನಲ್ಲಿ ಬಟ್ಟಲು, ಜನುಮ ಜನುಮದ ಪಾಪವು ಅಟ್ಟಲು, ದೇವನ ಪಾಪ ಪಾದವ ಮುಟ್ಟಲು 18 ಮೆಟ್ಟಲು. ಹರಿಯು ಹರನ ಸುತನ ಸನ್ನಿಧಿ ಸೇರಲು, ಸ್ವಾಮಿಯ ಕಾಣಲು 18 ಮೆಟ್ಟಿಲು, 18 ಮೆಟ್ಟಿಲು. ಮೊದಲನೆಯ ಮೆಟ್ಟಿಲ ಮೇಲೆ ನಿಲ್ಲುವ ಅಯ್ಯಪ್ಪ ಎನ್ನುವ, ಎರಡನೇ ಮೆಟ್ಟಿಲು ಮೇಲೆ ನಿಲ್ಲುವ ಸ್ವಾಮಿ ನನ್ನಪ್ಪ ಎನ್ನುವ, ಮೂರನೇ ಮೆಟ್ಟಿಲ ಮೇಲೆ ನಿಲ್ಲುವ ಸ್ವಾಮಿ ಶರಣು ಎನ್ನುವ, ನಾಲ್ಕನೆಯ ಮೆಟ್ಟಿಲ ಮೇಲೆ ನಿಲ್ಲುವ ಅಯ್ಯಪ್ಪ ಶರಣೆನ್ನುವ.
ಐದನೇ ಮೆಟ್ಟಿಲು ಮೇಲೆ ನಿಲ್ಲುವ, ಕಾಮಕ್ರೋಧವ ಕೊಲ್ಲುವ. ಆರನೇ ಮೆಟ್ಟಿಲು ನಿಲ್ಲುವ, ಲೋಭ ಮೋಹವ ವರ್ಜಿಸುವ. ಏಳನೇ ಮೆಟ್ಟಿಲು ಮೇಲೆ ನಿಲ್ಲುವ, ಮದಮಾತ್ಸರ್ಯವ ಮೆಟ್ಟುವ. ಎಂಟನೆಯ ಮೆಟ್ಟಿಲು ಮೇಲೆ ನಿಲ್ಲುವ, ಆಸೆಗಳೆಲ್ಲವ ನೂಕುವ. ಒಂಬತ್ತನೆಯ ಮೆಟ್ಟಿಲು ಮೇಲೆ ನಿಲ್ಲುವ, ಯೋಗ ರಕ್ಷಕ ಎನ್ನುವ. ಹತ್ತನೆಯ ಮೆಟ್ಟಿಲು ಮೇಲೆ ನಿಲ್ಲುವ, ದೀನರಕ್ಷಕ ಎನ್ನುವ. 11ನೆಯ ಮೆಟ್ಟಿಲು ಮೇಲೆ ನಿಲ್ಲುವ, ಸತ್ಯದ ದಾರಿ ಮೆಟ್ಟಿಲು. 12ನೆಯ ಮೆಟ್ಟಿಲು ಮೇಲೆ ನಿಲ್ಲುವ, ಮನವನು ಧ್ಯಾನದಿ ಕಟ್ಟಲು. 13ನೆಯ ಮೆಟ್ಟಿಲು ನಿಲ್ಲುವ, ದೇಸನ ಹೃದಯದಿ ತುಂಬಲು. 14ನೆಯ ಮೆಟ್ಟಿಲು ನಿಲ್ಲುವ, ನಿನ್ನನ್ನು ನೀನೇ ಮರೆಯಲು. 15ನೆಯ ಮೆಟ್ಟಿಲು ನಿಲ್ಲುವ, ಧನ್ಯನಾಗಿ ಮುನ್ನಡೆಯಲು. 16ನೆಯ ಮೆಟ್ಟಿಲು ನಿಲ್ಲುವ, ತನ್ನಯಗೊಳಿಸುವ ತೊಟ್ಟಿಲು. 17ನೆಯ ಮೆಟ್ಟಿಲು ನಿಲ್ಲುವ, ದಿವ್ಯಾನಂದ ಬಟ್ಟಲು. 18ನೆಯ ಮೆಟ್ಟಿಲು ನಿಲ್ಲುವ, ಸ್ವಾಮಿಯ ಪಾದಗಳ ಮುಟ್ಟಲು. ಇಲ್ಲಿಗೆ ಅಯ್ಯಪ್ಪ ಸ್ವಾಮಿಯ ಹಾಡು ಸಂಪೂರ್ಣವಾಯಿತು. ಈ ಹಾಡನ್ನು ಕೇಳಿದವರಿಗೆಲ್ಲರಿಗೂ ಸ್ವಾಮಿ ಅಯ್ಯಪ್ಪ ಸರ್ವ ಕಷ್ಟಗಳನ್ನು ಪರಿಹರಿಸಿ ಅವರ ಇಷ್ಟಾರ್ಥಗಳನ್ನು ಈಡೇರಿಸಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅಯ್ಯಪ್ಪನ ಕೃಪಾ ಆಶೀರ್ವಾದವು ಸದಾ ನಿಮ್ಮ ಮೇಲಿರಲಿ ಎಂದು ಹೇಳುತ್ತಾ ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಗಿಸುತ್ತೇನೆ. ಸ್ವಾಮಿಯೇ ಶರಣಂ ಅಯ್ಯಪ್ಪ, ಸ್ವಾಮಿಯೇ ಶರಣಂ ಅಯ್ಯಪ್ಪ, ಹರಿಹರ ಸುತನೇ ಅಯ್ಯಪ್ಪ, ಹರಿಹರ ಸುತನೇ ಅಯ್ಯಪ್ಪ. ಎಲ್ಲರಿಗೂ ನಮಸ್ಕಾರ.